ಮಂತ್ರಾಲಯದಲ್ಲಿ ಗುರುವಾರ ರಾಯರ ಬರ್ತಡೇ ದಿನ ದರ್ಶನಕ್ಕೆ ಹೋಗ್ತಿರೋದು ಒಂಥರ ಸ್ಪೆಷಲ್ ಫೀಲಿಂಗ್ ಅಂತಲೇ ಹೇಳ್ಬೋದು.
ರೆಡಿ, 1 2 3 ಸ್ಟಾರ್ಟ್, ಓಡು.
ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ, ಆಚೆ ಬರೋ ಅಷ್ಟ್ರಲ್ಲಿ ಸುಸ್ತಾಗ್ಬಿಟ್ಟಿರ್ತೀವಿ, ಹಂಗಾಗಿ ಹೋಗ್ ಹೆಜ್ಜೆ ನಮಸ್ಕಾರನೂ ಆಯಿತು. ಈಗ ರೆಸ್ಟ್ ಮಾಡೋ ಟೈಮ್ ಕೂತಿದ್ದೀವಿ. ಚೆನ್ನಾಗಿತ್ತಲ್ವಾ ಎಕ್ಸ್ಪೀರಿಯನ್ಸ್? ಗಿಫ್ಟ್ ಕೊಡೋಕೆ ಇನ್ನೊಂದ್ಸಲ ದೊಡ್ಡದು ಕೊಡ್ಬೇಕು. Second round.
ಸ್ಟಾರ್ಟಾ ಅಮ್ಮ? ಸ್ಟಾರ್ಟಾ? ಅವರು ನೀವಲ್ಲ.
ಇವ್ರೊಬ್ರಿಗೆ ಮಾತ್ರ ಬೇಗ ಕೊಟ್ಟವ್ರೆ, ಚಪಾತಿ ಬೆಂದಿಲ್ಲ.
ಇವ್ರಿಗೆಲ್ಲ ಸ್ಪೆಷಲ್ ಪರೋಟ ಮಾಡಿಸ್ತಾ ಇದೀವಿ.
ಸ್ಪೆಷಲ್ ಆಗಿ ಪರೋಟ ತಿಂತಾ ಇದೀವಿ ಅಕ್ಕನ ಕೈಯಲ್ಲಿ.
ಹ್ಞೂ ಅಂಕಲ್, ಫೈನಲ್ ರೇಟ್ ಎಷ್ಟಿದು? ಇದು ಚೆನ್ನಾಗಿದೆ.
ಅದು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಮಂತ್ರಾಲಯದಿಂದ good morning ಹೇಳ್ತಾ ಇದ್ದೀನಿ. ಈಗ ರೆಡಿ ಆದ್ವಿ, ಎದ್ದ ತಕ್ಷಣ ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀವಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 12 ಗಂಟೆ ಆಯಿತು ಮಲ್ಕೊಳ್ಳೋದು. 5 ಗಂಟೆಗೆ ಎದ್ದು ಎಲ್ಲ ಒಬ್ಬೊಬ್ಬರೇ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ರಾಯರ ಹುಟ್ಟಿದ ಹಬ್ಬದ ದಿನ ದರ್ಶನಕ್ಕೆ ಹೋಗ್ತಿರೋದು ತುಂಬಾ ಖುಷಿ ಆಗ್ತಿದೆ. ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಗುರುವಾರ ಅದು ಮಂತ್ರಾಲಯದಲ್ಲಿ ಗುರುವಾರ ರಾಯರ ಬರ್ತಡೇ ದಿನ ದರ್ಶನಕ್ಕೆ ಹೋಗ್ತಿರೋದು ಒಂಥರ ಸ್ಪೆಷಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಬನ್ನಿ ಹೋಗೋಣ. ಆದರೆ ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹೊರಟಿದ್ದೀವಿ ಎಲ್ಲ ರೆಡಿಯಾಗಿ. ಇವಾಗ ಟೈಮ್ ಬಂದು 7:30, 6 ಗಂಟೆ ಸಾರಿ 5:30ಗೆ ಎದ್ದು ನಂದಿನಿ ಅವ್ರು ಎಬ್ರಿಸಿದ್ರು ಎಲ್ಲರನ್ನೂ. ಎದ್ದು ನಂದಿನಿ ಅಲಾರಾಮ್ ಇವತ್ತು. ಎಲ್ಲರೂ ರೆಡಿಯಾಗಿ ಈಗ ಹೊರಟಿದ್ದೀವಿ. ಎಲ್ಲರೂ ವೈಟ್ ಕಲರ್ ಸ್ಯಾರಿ ಹಾಕೊಳ್ಳೋಣ ಅಂದ್ಕೊಂಡ್ವಿ. ಒಂದೇ ಥರ ಬೇಡ, ಡಿಫ್ರೆಂಟಾಗಿ ಇರಲಿ ಅಂತಲೇ ಅಂದ್ಕೊಂಡ್ವಿ ಈ ಸಲ. ಯಾಕೆ ಅಂದರೆ ಊಟಿಗೆ ಹೋದಾಗ ಒಂದೇ ಥರ ಹಾಕ್ಕೊಂಡು ಯೂನಿಫಾರ್ಮ್ ಥರ ಅನಿಸ್ಬಿಡ್ತು, ಅದಕ್ಕೆ ಬೇಡ ಅಂದ್ಬಿಟ್ಟು ಎಲ್ಲರೂ ಸಿಮಿಲರ್ ದೇವಸ್ಥಾನಕ್ಕೆ ಹೋಗೋ ಥರನೇ ಇದೆ. ನಾವು ಕಾಶಿಯಲ್ಲಿ ಹಾಕಿ ಸೀರೆ ಮತ್ತೆ ಹಾಕಿದ್ದೀವಿ. ಅವತ್ತು ಸರಿಗಲ್ಲಿ ಉಟ್ಕೊಳಕ್ಕಾಗಲಿಲ್ಲ ನಮಗೆ, ಹಂಗಾಗಿ ಅದೇ ಇರಲಿ ಅಂದ್ಬಿಟ್ಟು ನಂದು ಕಾವ್ಯಂದು ಸೇಮು, ಇವರೆಲ್ಲ ಹೊಸ ಸೀರೆ ಉಟ್ಕೊಂಡವ್ರು. ಮಾನಸ್ ಅವ್ರದ್ದು ವರಮಹಾಲಕ್ಷ್ಮಿ ಹಬ್ಬದಂತೆ, ನಿಮ್ದು ಯಾವ ಹಬ್ಬದು?
ಅವ್ರು ಹೊಸ ಸೀರೆ.
ಅವ್ರದ್ದು ಹೊಸದು, ದಿವ್ಯಾ ಅವ್ರದ್ದು ಯಾವಾಗಲೂ ಹಬ್ಬದ್ದು ಅಲ್ವಾ?
ಸರಿ ಬನ್ನಿ ಹೋಗೋಣ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದರ್ಶನ ಮಾಡಿಸ್ತೀವಿ. ನಿಮಗೂ ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ ನಿಮಗೂ ಕೂಡ ತೋರಿಸ್ತೀವಿ. ಇಲ್ಲ ಅಂದರೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಹೋಗೋಣ.
ಬನ್ನಿ, ಎಲ್ಲರೂ ದೇವ್ರ ನೋಡ್ಕೊಂಡು ನಿಮಗೂ ದೇವ್ರನ್ನ ತೋರಿಸ್ತೀವಿ. ಬನ್ನಿ.
ಹೊರಡೋಣ.
ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಹಿಂದಿನ ದಿನ ನಾವು ವಂದೇ ಭಾರತ್ ಟ್ರೈನಲ್ಲಿ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗು ಅಂದರೆ ಗುರುವಾರ ಮಾರ್ಚ್ 6ನೇ ತಾರೀಕು ರಾಯರ ಬರ್ತಡೇ ಏನಿತ್ತು ಅವತ್ತು ನಾವಿವಾಗ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಹೆಣ್ಮಕ್ಳು ಸೀರೆ ಎಲ್ಲ ಹಾಕೊಂಡಾಗ ಹೂವು ಮುಡ್ಕೊಳ್ಳೋದು ಯಾರಿಗೆ ತಾನೇ ಇಷ್ಟ ಇರಲ್ವಾ, ಹಂಗಾಗಿ ಅಲ್ಲಿ ಮತ್ತೆ ಮಲ್ಲಿಗೆ ಹೂವನ್ನ ತಗೊಂಡ್ವಿ. ಹಾಗೆ ಹೋಗ್ಬೇಕಾದ್ರೆ ಎಲ್ಲರಿಗೂ ಕೂಡ ಈ ಥರ ಗಂಧನ ಇಡ್ತಾರೆ. ಇದೊಂಥರ ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಎಲ್ಲ ಕಡೆ ಆ ಪ್ಲೇಸಿಗೆ ಸಂಬಂಧಪಟ್ಟಂಗೆ ಒಂದೊಂದು ಮಾರ್ಕ್ಗಳಿರುತ್ತೆ. ಇಲ್ಲಿ ಈ ಥರ ಇಟ್ಟರು, ಚೆನ್ನಾಗಿತ್ತು. ಅದನ್ನು ಹಾಕೊಂಡ್ಮೇಲೆ ಒಂಥರ ಫೀಲಿಂಗು ದರ್ಶನಕ್ಕೆ ಹೋಗೋದಕ್ಕೆ. ಅದನ್ನು ಕೂಡ ಹಾಕಿಸ್ಕೊಂಡು ಈಗ ಹೊರಟ್ವಿ. ನಾನು ಬಳೆ ಒಂದು ತಗೊಳ್ಳೋದು ಮಿಸ್ ಮಾಡ್ಕೊಂಬಿಟ್ಟಿದ್ದೆ ಅರ್ಜೆಂಟಲ್ಲಿ ಹೋಗ್ಬೇಕಾದ್ರೆ. ಹಾಗಾಗಿ ಅಲ್ಲೇ ಒಂದು ಶಾಪಲ್ಲಿ ಬಳೆನೂ ಕೂಡ ತಗೊಂಡೆ. ಮ್ಯಾಚಿಂಗ್ ಸಿಕ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಗಾಜಿನ ಬಳೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ರೆಗ್ಯುಲರಾಗಿ ಹಾಕೋಕ್ಕಾಗಲ್ಲ. ಈ ಥರ ಏನಾದರೂ ರೆಡಿ ಆದಾಗ ನನಗಂತೂ ತುಂಬಾ ಇಷ್ಟ. ನಿಮಗೂ ಯಾರಿಗಾದರೂ ಈ ಥರ ಇಷ್ಟನಾ ಅಂತ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಸಾರಿ, ಬೃಂದಾವನದ ಒಳಗಡೆ ಹೋಗೋಣ ಫಸ್ಟು, ಆಮೇಲೆ ದೇವಸ್ಥಾನದೊಳಗೆ ಕೂಡ ತೋರಿಸ್ತೀನಿ. ಆದಷ್ಟು ವಿಡಿಯೋ ರಿಯಲ್ ಆಗಿ ಹಾಕ್ತೀನಿ. ಹೇಗಿತ್ತು ಅಲ್ಲಿಯ ಕ್ರೌಡು, ಅಲ್ಲಿಯ ಒಂದು ಏನು ಒರಿಜಿನಲ್ ವೈಬ್ನ ನೀವು ಕೂಡ ಫೀಲ್ ಮಾಡಲಿ ಅಂತ ಆದಷ್ಟು ವಿಡಿಯೋನ ಒರಿಜಿನಲ್ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಈಗ ರಾಯರ ಬೃಂದಾವನದ ಒಳಗಡೆ ಹೋಗೋಣ.
ಎಲ್ಲಿಂದ ಕಾಯಿನ್ ಎಲ್ಲ ಬೀಳಿಸ್ತವ್ರೆ. ಅದೇ ಫೋಟೋ ತೆಗಿದಾರಲ್ಲ ಅವ್ರನ್ನೇ ಕೇಳೋಣ ಇರು. ಫೋಟೋ ಶೂಟಲ್ಲೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ರೀಲ್ಸ್ಗಾಗಿ ಫೋಟೋ ಶೂಟ್ ನಡೀತಿದೆ ಇಲ್ಲಿ. ಅಲ್ಲಿಬ್ರು, ಇಲ್ಲಿಬ್ರು, ಇಲ್ಲಿ ನಾನೊಬ್ಳು. ರೆಡಿ 1 2 3 ಸ್ಟಾರ್ಟ್ ಓಡು. ಹೋಗ್ತಾವ್ರೆ, ಸುಮ್ನೆ ಹೋಗ್ತಾವ್ರೆ ಹೋಗ್ತಾವ್ರೆ, ಎಷ್ಟು ದೂರ ಹೋಗ್ತಾರೆ ನೋಡಿ ಹೆಂಗೆ.
ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ. ಆಚೆ ಬರೋ ಅಷ್ಟ್ರಲ್ಲಿ ಸುಸ್ತಾಗ್ಬಿಟ್ಟಿರ್ತೀವಿ. ಹಂಗಾಗಿ ಹೋಗೋವಾಗ ಫೋಟೋಸ್ ತಕ್ಕೊಂಡು ಹೋಗೋಣ ಅಂತ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಬೇರೆ ಇದ್ದಾರೆ. ಆಯ್ತಾ? ಹಾ, ಬರ್ಲಿಲ್ಲ?
ಬಂತೀಗ.
ಬಂತು ಬಂತು ಬಂತಾ?
ಆಯ್ತಾ?
ಹಾ,
ತೆಗದ್ವಿ, ಅದ್ ಹೆಂಗ್ ತೆಗದ್ವಿ ಹೆಂಗ್.
ಇನ್ಸ್ಟಾಗ್ರಾಮಲ್ಲಿ ಮೊನ್ನೆ ಎಲ್ಲ ವೈರಲ್ ಆಗಿದ್ದಂಥ ರಂಗೋಲಿ ಇಲ್ಲಿ ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ಆ ಥರ ಬ್ಯಾರಿಕೇಡ್ ಇಕ್ಕಿದ್ರೆ ಇರೋದು ಇವತ್ತಿನವ್ರಿಗೂ.
ಆ ಪಂಚಮ ಬರ್ತೀರ.
ಶಿವನ ಮಾನ್ಸ ಓಯ್.
ನಾವು ಲಾಸ್ಟ್ ಟೈಮು ಆರಾಧನೆಗೆ ಹೋಗಿದ್ದಕ್ಕಿಂತ ಜಾಸ್ತಿ ಜನ ಇದ್ದರು ಇವತ್ತು. ಹಾಗೆ ರಾಯರಿಗೆ ಅಭಿಷೇಕ ಕೂಡ ನಡೀತಾ ಇತ್ತು. ಸ್ಪೆಷಲ್ ಪೂಜೆಗಳೆಲ್ಲ ಒಂದು ವಾರದಿಂದ ಕೂಡ ನಡೀತಾ ಇತ್ತು. ಇದೇ ಥರನೇ ಕ್ರೌಡ್ ಇತ್ತು ಅನಿಸುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆಯೇ ನಾವು ನಾರ್ಮಲ್ ಧರ್ಮ ದರ್ಶನಕ್ಕೆ ಹೋಗೋಣ ಅಂತ ನೋಡಿದ್ವಿ. ಆಲ್ಮೋಸ್ಟ್ ಒಂದು 2 ಅವರ್ಸ್ ಆಗ್ಬೋದು ಅಂತ ಅನ್ನಿಸ್ತು ಅಲ್ಲಿ. ಹಂಗೆ ಕೇಳಿದ್ವಿ ಅಲ್ಲಿ ಬೇರೆ ಏನಾದರೂ ಆಪ್ಷನ್ ಇದೆಯಾ ಅಂತ. ಅವ್ರು ಈ ಥರ ಏನಾದರೂ ಒಂದು ಸೇವೆಗೆ ನೀವು ಟಿಕೆಟ್ನ ತಗೊಂಡ್ರೆ ಅದಕ್ಕೆ ಬೇರೆ ಲೈನಲ್ಲಿ ಬಿಡ್ತೀವಿ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾವು ಕೂಡ ಅನ್ನದಾನಕ್ಕೆ ಅಂತ ಒಂದು ಸೇವೆಯನ್ನು ಬುಕ್ ಮಾಡಿ ಅದಕ್ಕೆ ಸ್ವಲ್ಪ ಅಮೌಂಟ್ನ ಪೇ ಮಾಡಿ ಒಂದು ಟಿಕೆಟ್ನ ತಗೊಂಡು ಬೇರೆ ಒಂದು ಲೈನಲ್ಲಿ ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ನಮಗೆ ಒಂದು 20 ಮಿನಿಟ್ಸ್ ಒಳಗಡೆ ದರ್ಶನ ಆಯಿತು. ಈ ಥರ ಆಪ್ಷನ್ ಕೂಡ ಇದೆ ಅಲ್ಲಿ.
ದರ್ಶನ ಆಯ್ತು, 8:45, ಒಂದು 10 ನಿಮಿಷದಲ್ಲಿ ದರ್ಶನ ಆಯ್ತು. ಟಿಕೆಟ್ ತಗೊಂಡು ಹೋಗಿದ್ದಕ್ಕೆ ಬೇಗ. ಧರ್ಮ ದರ್ಶನ ಅಂದ್ರೆ ತುಂಬಾನೇ ಲೇಟ್ ಆಗ್ತಿತ್ತು. ತುಂಬಾ ಹತ್ರದಿಂದ ದರ್ಶನ ಆಯ್ತಲ್ವಾ? ಲಾಸ್ಟ್ ಟೈಮ್ಗಿಂತ ಈ ಸಲ ಇನ್ನೂ ಚೆನ್ನಾಗಿ ದರ್ಶನ ಆಯ್ತು, ಖುಷಿ ಆಯ್ತು. ಈಗ ಅಭಿಷೇಕ ನಡೀತಾ ಇತ್ತು, ಬಟ್ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಫೋನ್ನ ಕಿತ್ಕೊಂಡ್ಬಿಡ್ತೀವಿ ಅಂತ ಬೋರ್ಡ್ ಹಾಕಿದ್ದಾರೆ. ಹಂಗಾಗಿ ಮಾಡೋ ಧೈರ್ಯ ಕೂಡ ಬರೋಲ್ಲ ಅಲ್ಲಿ.
ಆದಷ್ಟು ಆಚೆ ಕಡೆ ಮಾಡ್ಬೋದು ಅಷ್ಟೇ.
ಲಾಸ್ಟ್ ಟೈಮ್ಗಿಂತ ಈ ಸಲ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ರಾಯರಿಗೆ ಅಭಿಷೇಕ ನಡೀತಾ ಇತ್ತು, ತುಂಬಾ ಖುಷಿ ಆಯಿತು ನೋಡಿ. ಅದು ಹೇಳೋಕ್ಕಾಗಲ್ಲ, ಅದು ಫೀಲ್ ಮಾಡಿರೋರಿಗೆ ಅಷ್ಟೇ ಅದು ಗೊತ್ತಾಗೋದು ಏನು ಒಂದು ಅಲ್ಲಿಯ ವೈಬ್ಸ್ ಅಂತ. ನಿಜ ತುಂಬಾ ಖುಷಿ ಆಯಿತು ನಂಗೆ. ಈಗ ವಿಡಿಯೋ ಎಡಿಟ್ ಮಾಡಬೇಕಾದ್ರೂ ಕೂಡ ಮೈಯೆಲ್ಲ ಒಂಥರ ಅದು ಒಂಥರ ಫೀಲಿಂಗ್ ಅದು. ಅದು ಯಾರು ಅನುಭವಿಸಿರ್ತಾರೋ ಅವ್ರಿಗೆ ಮಾತ್ರನೇ ಗೊತ್ತು. ಅದಾದಮೇಲೆ ನಾವು ಹೆಜ್ಜೆ ನಮಸ್ಕಾರ ಕೂಡ ಹಾಕ್ತಾ ಇದ್ದೀವಿ. ಪ್ರತಿ ಸಲ ಬಂದಾಗೆಲ್ಲ ಹೆಜ್ಜೆ ನಮಸ್ಕಾರ ಮಾಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಹಂಗಾಗಿ ಮಾಡ್ತಾ ಇದ್ದೀವಿ. ಅದು ಕೂಡ ಸಿಕ್ಕಾಪಟ್ಟೆ ಜನ ಇದ್ರು, ಸ್ವಲ್ಪ ಕಷ್ಟನೇ ಆಯಿತು. ಏನು ಮಾಡೋದು ಅಂತ ಅನ್ಕೋತಿದ್ವಿ, ಬಟ್ ಆದರೂ ನಾವು ಅಂದ್ಕೊಂಡಿರೋದನ್ನ ವಾಪಸ್ ಹೋಗೋದು ಬೇಡ, ಎಷ್ಟಾಗುತ್ತೋ ಅಷ್ಟಾದರೂ ಮಾಡಿಬಿಡೋಣ, ಟ್ರೈ ಮಾಡೋಣ, ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಅಂದ್ಕೊಂಡು ಮಾಡಿದ್ವಿ. ಸ್ವಲ್ಪ ಲೇಟ್ ಆಯಿತು, ಬಟ್ ತುಂಬಾ ಚೆನ್ನಾಗಾಯಿತು.
ಹೆಜ್ಜೆ ನಮಸ್ಕಾರನೂ ಆಯ್ತು. ಈಗ ರೆಸ್ಟ್ ಮಾಡೋ ಟೈಮ್ ಕೂತಿದ್ದೀವಿ. ಚೆನ್ನಾಗಿತ್ತಲ್ವಾ ಎಕ್ಸ್ಪೀರಿಯನ್ಸ್? ನಮಗೆ ಸೆಕೆಂಡ್ ಟೈಮ್, ಇವ್ರು ಫಸ್ಟ್ ಟೈಮ್, ಸ್ವಲ್ಪ ಸುಸ್ತಾಗವ್ರೆ. ನಮಗೇನು ಲಾಸ್ಟ್ ಟೈಮ್ ಅಷ್ಟು ಸುಸ್ತಾಗ್ಲಿಲ್ಲ, ಅಂದ್ರೆ ಜನ ಜಾಸ್ತಿ ಅಷ್ಟೇ. ಲಾಸ್ಟ್ ಟೈಮ್ ಅಷ್ಟು ಆಗ್ಲಿಲ್ಲ, ಮಂಡಿ ಎಲ್ಲ ಉರಿತಾ ಇತ್ತು ಅಷ್ಟೇ.
ಜನ ಜಾಸ್ತಿ ಅವರೇ.
ಸ್ವಲ್ಪ ಜನ ಸಿಕ್ಕಾಪಟ್ಟೆ ಇದ್ದಾರೆ ಹಾಕೋದ್ರು.
ಹಾಕಿಲ್ಲ.
ಜನ ನೋಡಿ ಎಷ್ಟಿದ್ದಾರೆ. ಈಗ ಹೊರಗಡೆ ಹೋಗಿ ತಿಂಡಿ ಮಾಡಬೇಕು.
ಎಷ್ಟೇ ಜನ ಇದ್ದರೂ ಕೂಡ ಅಲ್ಲಿ ಎಲ್ಲರೂ ಕೂಡ ಬಂದಿರೋದು ರಾಯರನ್ನ ನೋಡೋಕ್ಕೆ ಅವರಿಗೋಸ್ಕರನೇ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಈ ಥರ ಒಂದು ಸ್ಪೆಷಲ್ ಡೇಸಲ್ಲಿ ಈಗ ನಮ್ಮ ಥರನೇ ಅಲ್ವಾ ಅವರು ಕೂಡ ಬಂದಿರೋದು ಅಂತ ಅನ್ಕೋಬೇಕಾಗತ್ತೆ. ಬಟ್ ನಿಜ ತುಂಬಾ ಚೆನ್ನಾಗಿತ್ತು, ಒಂಥರ ಅಲ್ಲಿಯ ಫೀಲಿಂಗ್ ಅಂತಲೇ ಹೇಳ್ಬೋದು. ರಾಯರನ್ನು ಯಾರೆಲ್ಲ ನಂಬ್ತೀರಾ, ಯಾರೆಲ್ಲ ಅವ್ರನ್ನ ಆರಾಧಿಸ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೂ ಕೂಡ ಒಂದು ಲೈಕ್ ಮಾಡಿ. ಅಷ್ಟು ಜನದಲ್ಲೂ ಕೂಡ ಆದಷ್ಟು ಕಷ್ಟಪಟ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ನನ್ನ ಸ್ಟೂಡೆಂಟ್ಸು ಕೂಡ ಎಲ್ಲರೂ ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇವಾಗ ನಾವು ಮಂತ್ರಾಕ್ಷತೆ ಪ್ರಸಾದ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಯಾರೆಲ್ಲ ರಾಯರನ್ನು ನಂಬ್ತೀರಾ ಅವ್ರಿಗೆಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ. ನಿಮ್ಮ ಲೈಫಲ್ಲೂ ಕೂಡ ನೀವು ಏನೇನೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಕೂಡ ಆದಷ್ಟು ಬೇಗ ನೆರವೇರಲಿ. ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಾನು ಏನೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ರೂ ಮನೆ ದೇವರು ಮತ್ತು ಅದ್ರ ಜೊತೆಗೆ ರಾಘವೇಂದ್ರ ಸ್ವಾಮಿನೂ ಕೂಡ ನಾನು ನೆನೆಸ್ಕೊಂಡೆ ಕೆಲಸಗಳನ್ನ ಶುರು ಮಾಡೋದು. ಇದುವರೆಗೂ ಎಲ್ಲದೂ ಕೂಡ ಒಳ್ಳೆಯದೇ ಆಗಿದೆ. ನನ್ನ ಜೊತೆ ರಾಯರಿದ್ದಾರೆ ಅಂತ ನಾನು ತುಂಬಾ ಒಂದು ಗಟ್ಟಿಯಾಗಿ ನಂಬ್ತೀನಿ ಅಂತಲೇ ಹೇಳ್ಬೋದು. ಏನೇ ಕಷ್ಟ ಬಂದ್ರೂ ದೇವ್ರಿಗೆ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಜೊತೆ ಅವ್ರು ಇದ್ದಾರೆ ಅನ್ನೋ ಒಂದು ಧೈರ್ಯದಲ್ಲಿ ನಾವಿದ್ದರೆ ಯಾವುದೇ ಕಷ್ಟಗಳು ಕೂಡ ತುಂಬ ದೊಡ್ಡದು ಅಂತ ಅನಿಸಲ್ಲ. ಅಲ್ಲಿ ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ ಬೋರ್ಡ್ ಕೂಡ ಹಾಕಿದ್ರಲ್ಲ, ಅದು ನಿಜವಾಗ್ಲೂ ಅದು 100% ನಿಜ ಅಂತಲೇ ನಾನು ಹೇಳ್ತೀನಿ. ಹಾಗೆ ಹೊರಗಡೆ ಬಂದ್ವಿ, ಅಲ್ಲಿ ಒಂದು ಶಾಪ್ ಇತ್ತು, ಅಲ್ಲಿ ನೋಡಿದ್ವಿ ಏನಾದರೂ ತಗೊಳ್ಳೋಣ ಅಂತ. ಬಟ್ ಅಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು. ಹೊರಗಡೆ ಫಂಕ್ಷನ್ ಕೂಡ ನಡೀತಾ ಇತ್ತು. ಅದನ್ನು ಹಾಗೆ ನೋಡಿಕೊಂಡು ಆಮೇಲೆ ಆಚೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮತ್ತು ಹೆಜ್ಜೆ ನಮಸ್ಕಾರ, ಅಲ್ಲಿದ್ದ ಫಂಕ್ಷನ್ನು ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಒಂದು 10:30 11 ಗಂಟೆ ಆಗೋಗಿತ್ತು. ಅಲ್ಲಿವರೆಗೂ ಯಾರು ಕೂಡ ಏನೂ ತಿಂದಿರಲಿಲ್ಲ, ಬರೀ ನೀರು ಕುಡ್ದಿದ್ದಷ್ಟೇ. ನಾವು ಯಾರೂ ಏನೂ ತಿಂದಿರಲಿಲ್ಲ. ಹಾಗಾಗಿ ಹೊಟ್ಟೆ ಹಸಿತಾ ಇತ್ತು. ಬಟ್ ಪ್ರಸಾದಕ್ಕೆ ಹೋಗೋಣ ಅಂತ ನೋಡಿದ್ವಿ, 12 ಗಂಟೆ ಮೇಲೆ ಅಂತ ಹೇಳಿದ್ರು. ಮತ್ತೆ ಏನು ಮಾಡೋದು ಅಲ್ಲಿವರೆಗೂ ಅಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಫ್ರೂಟ್ಸ್ ತಿಂದ್ಕೊಂಡು ಹಾಗೆ ಒಂದು ಸ್ವಲ್ಪ ಶಾಪಿಂಗ್ನ ಮಾಡೋಣ ಅಂತ ನೋಡಿದ್ವಿ. ಈ ಥರ ವಿಗ್ರಹ ಬೇಕಿತ್ತು, ನಾನು ಕೂಡ ಒಂದು ತಗೊಂಡ್ಬಂದೆ ಮನೆಗೆ ಇರಲಿ ಅಂದ್ಬಿಟ್ಟು. ಹಾಗೆ ನಾನು ಕಾವ್ಯ ಅವರು ಕೂಡ ತಗೊಂಡ್ರು. ಎಲ್ಲ ಶಾಪಿಂಗಲ್ಲಿ ಸ್ವಲ್ಪ ಬ್ಯುಸಿ ಆದ್ವಿ. ಯಾರ್ಯಾರಿಗೆ ಏನೇನು ಬೇಕು, ಕೀ ಬಂಚ್ಗಳು, ಫೋಟೋಗಳು, ಅದು ಇದು ಅಂತ ಏನೇನೋ ತಗೊಂಡ್ವಿ. ಮಕ್ಳಿಗೆಲ್ಲ ಆಟ ಸಾಮಾನು, ಒಬ್ಬೊಬ್ಬರು ಒಂದೊಂದು ಥರ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಫುಲ್ ಸುಸ್ತಾಗೋಯ್ತು ಓಡಾಡೋ ಅಷ್ಟರಲ್ಲಿ. ಆಮೇಲೆ ಟಿಫನ್ ಬೇರೆ ಮಾಡಿರಲಿಲ್ವಲ್ಲ, ಹಂಗಾಗಿ ನಿನ್ನೆನೂ ಅಷ್ಟೇ ಟ್ರೈನಲ್ಲಿ ಊಟ ಮಾಡಿದ್ದು ಲೇಟಾಗಿ, ಅಲ್ಲ ಸಾರಿ 7:30ಗೆ ಊಟ ಮಾಡಿದ್ದು. ಮೊನ್ನೆ ನೈಟ್ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ದಷ್ಟೇ. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಊಟಕ್ಕಿಂತ ಹೆಚ್ಚಾಗಿ ನಮಗೆ ಈ ಥರ ಜ್ಯೂಸು ಏನಾದರೂ ತಣ್ಣಗೆ ಕುಡಿಬೇಕಂತ ಅನ್ನಿಸ್ತಿತ್ತು. ಅದಾದಮೇಲೆ ಕುಡ್ಕೊಂಡೆಲ್ಲ ಈಗ ಮೆಹಂದಿ ಹಾಕಿಸ್ಕೊತಾ ಇದ್ದೀವಿ. ಇದು ಬೇರೆ ಕಡೆ ಎಷ್ಟೋ ಜಾತ್ರೆಗಳಲ್ಲಿ ಎಷ್ಟೋ ಕಡೆ ಎಲ್ಲ ಈ ಥರ ನೋಡ್ತೀವಿ, ಬಟ್ ನನಗೆ ಅಲ್ಲೆಲ್ಲೂ ಕೂಡ ಹಾಕೋಬೇಕು ಅಂತ ಅನಿಸಲ್ಲ. ಬಟ್ ಇಲ್ಲಿ ಮಂತ್ರಾಲಯಕ್ಕೆ ಬಂದಾಗ ಮಾತ್ರ ಇದನ್ನು ಮಿಸ್ ಮಾಡಬೇಕು ಅಂತಲೂ ಅನಿಸಲ್ಲ. ಅವ್ರು ಎಲ್ಲಿದ್ದಾರೆ ಹುಡ್ಕೊಂಡೋಗಿ ನಾನು ಮೆಹಂದಿನ ಅಲ್ಲಿ ಹಾಕಿಸ್ಕೊಂಡೆ. ತುಂಬಾ ಚೆನ್ನಾಗಿ ಹಾಕ್ತಾರೆ. ಹಾಗೆ ಕೆಲವು ಇದು ಕೆಮಿಕಲ್ಲೇ, ಒಳ್ಳೇದಲ್ಲ, ಬಟ್ ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಹಾಕಿಸ್ಕೊತಾ ಇರೋದು. ಆ ಕೈಯಲ್ಲಿ ನಾವೇನು ತಿನ್ನಲ್ವಲ್ಲ, ಹಂಗಾಗಿ ಅದೇನೋ ಒಂಥರ ಖುಷಿ ಅಷ್ಟೇ. ಒಂದು 2 ಡೇಸ್ಗೆಲ್ಲ ಹೊರಟೋಗ್ಬಿಡುತ್ತೆ. ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಮತ್ತು ರಿಯಾಕ್ಷನ್ ಏನಾದರೂ ಆಗುತ್ತೆ ಬೇಗ, ಅಲರ್ಜೀಸ್ ಎಲ್ಲ ಇದೆ ಅನ್ನೋರು ಹಾಕಿಸ್ಕೊಳ್ಳೋದು ಒಳ್ಳೇದಲ್ಲ. ನಮಗೆ ಆ ಥರ ಯಾವತ್ತೂ ಏನು ಆಗಿಲ್ಲ, ಹಂಗಾಗಿ ಹಾಕಿಸ್ಕೊಂಡೆ ಅಷ್ಟೇ. ಏನೋ ಒಂಥರ ಖುಷಿ ರೆಡಿ ಆದಾಗ ಅದು ಕೂಡ ಒಂದು ಇರಲಿ ಅಂತ ಹಾಕಿಸ್ಕೊಂಡ್ವಿ. ಎಲ್ಲರೂ ಹಾಕಿಸ್ಕೊಳ್ಳಿಲ್ಲ, ನಾವು ಒಂದು 3 ಜನ ಹಾಕಿಸ್ಕೊಂಡ್ವಿ. ಫೈನಲಲ್ಲಿ ಮೇಲ್ಗಡೆ ಒಂದು ಲೈನು ಮತ್ತು ಇನ್ಷಿಯಲ್ ಇತ್ತು ಅಲ್ಲಿ, ಅದಕ್ಕೆ ನಮ್ಮ ಮನೆಯವರ ಒಂದು ಇನ್ಷಿಯಲ್ನು ಕೂಡ ಹಾಕಿಸ್ಕೊಂಡೆ. ಚೆನ್ನಾಗಿ ಬಂದಿತ್ತು ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ. ಕೂತ್ಕೊಂಡು ಮೆಹಂದಿಯಲ್ಲಿ ಬರಿತೀವಿ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕು, ಬಟ್ ಇವ್ರು 2 ನಿಮಿಷಕ್ಕೆಲ್ಲ ಹಾಕ್ಕೊಡ್ತಾರೆ. ಒಬ್ಬೊಬ್ಬರಿಗೆ 50 ರುಪೀಸ್ ಚಾರ್ಜ್ ಮಾಡಿದ್ರು. ಈ ಥರ ಬಂದಿತ್ತು, ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟು ಮಂಚಾಲಮ್ಮ ದೇವಿ ದರ್ಶನ ಮಾಡ್ತಾಯಿದ್ದೀವಿ. ಈ ಒಂದು ದೇವಸ್ಥಾನ ಅಲ್ಲೇ ಮಠದಲ್ಲಿ ಪಕ್ಕದಲ್ಲೇ ಇದೆ, ಬಟ್ ಇದು ಮಿಸ್ ಮಾಡೋಂಗೆ ಇಲ್ಲ. ಮಂತ್ರಾಲಯಕ್ಕೆ ಹೋದ್ಮೇಲೆ ರಾಯರನ್ನು ನೋಡಿದ ಮೇಲೆ ಮಂಚಾಲಮ್ಮ ದೇವಿ ದರ್ಶನ ಕೂಡ ಮಾಡಲೇಬೇಕು.
ದರ್ಶನ ಆಯಿತು, ಪ್ರಸಾದಕ್ಕೆ ಹೋಗೋಣ ಅನ್ಕೊಂಡ್ವಿ. ಸಿಕ್ಕಾಬಟ್ಟೆ ಜನ, ಬಿಸಿಲು, ಕಲ್ಲಂಗಡಿ ಹಣ್ಣು ಮತ್ತು ಜ್ಯೂಸ್ ಸೋಡಾ ಕುಡಿದು ಸಾಕಾಯ್ತು. ಮೆಹಂದಿ ಹಾಕಿಸ್ಕೊಂಡಿದ್ದಾಯ್ತು. ಈಗ ತಿಂಡಿಗೆ ಹೋಗ್ಬೇಕು. ಸಿಕ್ಕಾಬಟ್ಟೆ ಬಿಸಿಲಿದೆ, ಜನ ಈಗ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಮಧ್ಯಾಹ್ನದ ಮೇಲೆ ಮತ್ತೆ ಜನ ಆಗ್ತಾರೆ. 12ರಿಂದ 2 ಕ್ಲೋಸ್ ದರ್ಶನ, ಮತ್ತೆ 2 ಗಂಟೆ ಮೇಲೆ. ಚೆನ್ನಾಗಿ ಮಾಡೋರು ಹೆಂಗೋ ನೆರಳಿಗೆ ಅಂತ ಹೆಂಗೋ ಇಷ್ಟಾರು ಮಾಡಿದ್ದಾರೆ. ನಮ್ಮ ಐಟಿ ಕರೆಕ್ಟಾಗಿ ಮಾಡೋರಲ್ಲ.
ಇವ್ರೊಬ್ರಿಗೆ ಮಾತ್ರ ಬೇಗ ಕೊಟ್ಟವ್ರೆ, ಚಪಾತಿ ಬೆಂದಿಲ್ಲ.
ಇವ್ರಿಗೆಲ್ಲ ಸ್ಪೆಷಲ್ ಪರೋಟ ಮಾಡಿಸ್ತಾ ಇದೀವಿ.
ಸ್ಪೆಷಲ್ ಆಗಿ ಪರೋಟ ತಿಂತಾ ಇದೀವಿ ನೋಡಿ, ತಿಂತವ್ರೆ. ಟೇಸ್ಟ್ ಹೆಂಗೈತಕ್ಕ?
ಪರವಾಗಿಲ್ಲ. ಚಪಾತಿ ಖಾರ, ಚಪಾತಿ ಅಲ್ಲ,
ಚಪಾತಿ ಎಲ್ಲ ಗೋಧಿ ಹಿಟ್ಟು.
ಬರೀ ಹಸಿಟ್ಟು ಹಸಿಟ್ಟು.
ಪಲ್ಯ.
ಪಲ್ಯ ಪರವಾಗಿಲ್ಲ, ಖಾರ ಖಾರ. ಪರೋಟ ಊಟ ಟೇಸ್ಟ್ ಮಾಡ್ತಾವ್ರೆ, ಹೇಳಿ ಹೆಂಗಿದೆ? ಓಯ್ ನಂದಿನಿ ಬಿಡು ಫೋನ್, ತಿನ್ನು ಫಸ್ಟು. ಒಂದೇ ಸಲ ಊಟ ಮಾಡ್ತಾ ಇದೀವಿ. ಇಡ್ಲಿ ತಗೊಂಡ್ವಿ ಫಸ್ಟು, ಸುಮಾರಾಗಿತ್ತು, ಅದಕ್ಕೆ ಬೇಡ ಅಂದ್ಬಿಟ್ಟು ಊಟನೇ ತಗೊಂಡಿದೀವಿ. ಈಗ ಹೆಂಗಿದೆ ಊಟ? ತಿನ್ನಿ ತಿನ್ನಿ ಬೇಗ ಬೇಗ.
ಐಟಮ್ ಏನಿದೆ ಅದು ಹೇಳ್ತೀನಿ. ನಿನ್ನೆ ಹಂಗೆ ಮಾಡಕ್ಕಂದ್ರೆ ನಿನ್ಗೆ ಅವಾಗೇ ತೋರಿಸಿದೆ ಐಟಮ್.
ಸುಮ್ಮನೆ ಕೇಳಿ ನೋಡ್ರಿ ಅದನ್ನ.
1000 ರೂಪಾಯಿ ತನಕ ತೊಗೊಂಬಲ್ಲ.
ಎಷ್ಟಿದು?
ಅವರ ಕೇಳ ತೋರಿಸಿ ನಾವು 250 ಅಕ್ಕ. ನಿಮ್ಗೆ ಯಾವ ಐಟಮ್ ಬೇಕಾ ಆ ಐಟಮ್ ಅವ. ಇನ್ನು 1500 ರೂಪಾಯಿ ಅದ, 1000 ರೂಪಾಯಿ ಅವ, ಆ ರೇಂಜ್ ಅವ.
ಚೆನ್ನಾಗಿದೆ ಇಲ್ಲೂ ಮಾಡ. ಇದೇನೋ ಇತ್ತು ಇದು.
300 ಅಮ್ಮ.
ತಗೋಬೋದು. ಇದೆಷ್ಟು ಅಂಕಲ್?
650 ಅಮ್ಮ.
ಕಮ್ಮಿ ಇಲ್ವಾ?
ಕಮ್ಮಿನೇ ಹೇಳಿ ನಮ್ಮ, ಜಾಸ್ತಿ ಹೇಳಿಲ್ಲ ತಾಯಿ.
ಆಲ್ಮೋಸ್ಟ್ 12:30 1 ಗಂಟೆ ಹತ್ತತ್ರ ಆಗ್ತಿತ್ತು. ಹಂಗಾಗಿ ಒಂದೇ ಸಲ ಊಟನೇ ಮಾಡ್ಕೊಂಬಿಟ್ವಿ. ಆ ಟೈಮಲ್ಲಿ ಟಿಫನ್ ಸಿಗಲ್ಲ, ಹಂಗಾಗಿ ಹಾಗೆ ನಾವು ರೂಮ್ ಕಡೆ ಹೊರಟ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಈ ಥರ ಶಾಪ್ ಕಾಣಿಸ್ತು ಆಟ ಸಾಮಾನ್ದು. ನೋಡೋಣ, ಚೆನ್ನಾಗಿತ್ತಲ್ಲ, ಜಾಸ್ತಿ ಕಲೆಕ್ಷನ್ಸ್ ಇತ್ತು, ನೋಡೋಣ ಅಂತ ಈಗೆಲ್ಲ ಒಳಗಡೆ ಹೋಗಿ ನೋಡ್ತಿದ್ದೀವಿ. ಮಕ್ಳಿಗೆಲ್ಲ ಏನಾದರೂ ಆಟ ಸಾಮಾನು ತಗೋಬೇಕಲ್ಲ, ಖುಷಿ ಆಗ್ತವೆ ಪಾಪ. ಬಿಟ್ಟು ಬಂದಿದ್ದೀವಿ ಅಂತ ಒಂದು ಕಡೆ ಬೇಜಾರು, ಬಟ್ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ. ಆ ಜನಗಳ ರಶ್ಶಲ್ಲಿ ಮತ್ತು ಈ ಬಿಸಿಲಲ್ಲಿ ಆ ಬಸ್ಗಳು ಕೂಡ ಹೆವಿ ರಶ್ಶು, ಅಂಥದ್ರಲ್ಲೆಲ್ಲ ಕಷ್ಟ ಆಗುತ್ತೆ. ಹಂಗಾಗಿ ಕರ್ಕೊಂಬರೋಕ್ಕಾಗಲಿಲ್ಲ. ಓನ್ ವೆಹಿಕಲಲ್ಲಿ ಬಂದರೆ ಅಷ್ಟೇ ಮಕ್ಕಳನ್ನ ಕರ್ಕೊಂಬರೋಕ್ಕಾಗೋದು. ಅದಕ್ಕೆ ಅವ್ರಿಗೆ ಅಂದ್ಬಿಟ್ಟು ಒಂದಷ್ಟು ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ.
ಜಾಗನೂ ಇಲ್ಲ, ಸುಮ್ಮನೆ ಇಕ್ಕದಷ್ಟೇ, ಏನೂ ಮಾಡಂಗಿಲ್ಲ.
ನೋಡಿ, ಇನ್ನೊಂದ್ ಮಗು ಐತೆ ಅಕ್ಕನ ಕೈಯಲ್ಲಿ.
ಅಂಕಲ್, ಫೈನಲ್ ರೇಟ್ ಎಷ್ಟಿದು?
ರೇಟ್ ಇದೆಯಲ್ಲ, ಡಿಸ್ಕೌಂಟ್ ಮಾಡಿ ಹೇಳಿ. ಬ್ಯಾಕ್ ಸೈಡ್ ರೇಟ್ ಇದೆ ನೋಡಿ, ಪ್ರತಿಯೊಂದಕ್ಕೆ ರೇಟ್ ಇದೆ ನಮ್ಮ.
ಇದು
450.
ಇದು ಚೆನ್ನಾಗೈತೆ.
450.
ಅದು ಶೌರಿ.
ಅದು ಚೆನ್ನಾಗೈತೆ.
450 ಇದಾದ್ರೆ
ಇದು ಪೂರ್ವಿ.
ಏನು ಇದು ನಾನು ತಗೊಂಡಿಲ್ಲ, ಇಟ್ಕೊಂಡಿದೀನಿ ಅಷ್ಟೇ.
ಅಣ್ಣ ಆಯ್ತಣ್ಣ, ಚಕ್ಕನ್ ತಗೋಬೇಕು.
ಇದು
ಇಲ್ಲ, ಅದು ಬರಲ್ಲ, ಅದು ಅಲ್ಲ, ಅದು ಬರಲ್ಲ. 150 ಅದು.
ಇದು ಚೆನ್ನಾಗಿತ್ತು.
ಅದು 150, ಅದು 100 ರೂಪಾಯಿ.
ಇವ್ರದ್ದಾಲೆ ಶಾಪಿಂಗ್ ಮುಗೀತು. ಇವರು ನೋಡ್ತಾವ್ರೆ, ಅವರು ತಗೊಂಡ್ಬಿಟ್ರು, ಇವರು ತಗೊಂಡವ್ರೆ.
ಹುಡುಗ ಚೆನ್ನಾಗವನೆ. ಹಾ ಹಾ
ಹಾಂ, ಇಲ್ಲಿ ಬಟನ್ ಹಾಕಿ ಒತ್ತಿದ್ರೆ ಹಿಂದ್ಗಡೆ ಮುಂದ್ಗಡೆ ಹೋಗ್ತದೆ. ಲೆಫ್ಟು ರೈಟು ಕ್ರಾಸ್ ಬರ್ತದೆ ಇದ್ರೊಳಗೆ.
ಹಾ
ಲೆಫ್ಟು ರೈಟು ಕ್ರಾಸು. ಇಲ್ಲಿ ನಿಮ್ಗೆ ವಾಟ್ರ್ ಹಾಕಿದ್ರೆ ಸ್ಮೋಕಿಂಗ್ ಬರ್ತದೆ. ವಾಟ್ರ್ ಹಾಕಿದ್ರೆ, ವಾಟ್ರ್ ಹಾಕ್ಲಿಲ್ಲ ಸ್ಮೋಕಿಂಗ್ ಬರಲ್ಲ.
ಹಾ ಎಲ್ಲ ಹಾಕ್ಬೇಕು ವಾಟ್ರು?
ಇಲ್ಲಿ ಇದೆಯಲ್ಲ,
ಅದ್ರೊಳಗೆ ಹಾಕ್ಬೇಕಾ?
ಇದ್ರೊಳಗೆ ಹಾಕ್ಬೇಕು. ಹ್ಞೂ, ಇದ್ರೊಳಗೆ ಹಾಕ್ಬೇಕು.
ಹಾ ಹಾ, ಹೊಗೆ ಬರುತ್ತಾ?
ನಾನು ನನ್ನ ಮಗನಿಗೆ ಒಂದು ರಿಮೋಟ್ ಕಾರ್ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ಅದು ಸ್ವಲ್ಪ ಕಾಂಪ್ಲಿಕೇಶನ್ ಅಂತ ಅನ್ನಿಸ್ತು. ಯಾಕಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ ಅದು. ಆಮೇಲೆ ಪ್ರೈಸು ಸ್ವಲ್ಪ ಜಾಸ್ತಿನೇ ಹೇಳಿದ್ರು, ಹಂಗಾಗಿ ಅದು ಬೇಡ ಅಂದ್ಕೊಂಡು ಈ ಥರ ಒಂದು ಲೈಟ್ ಗನ್ನು ಕಾಣಿಸ್ತು ಕಣ್ಣಿಗೆ, ಅದು ವಿತ್ ಮ್ಯೂಸಿಕ್ ಎಲ್ಲ ಬರ್ತಿತ್ತು, ಹಂಗಾಗಿ ಇದೇ ಇರಲಿ ಅಂದ್ಬಿಟ್ಟು ತಗೊಂಡೆ. ಚೆನ್ನಾಗಿತ್ತು. ಈ ಥರದ್ದು ನನಗೆ ಇಷ್ಟ ಆಗುತ್ತೆ, ಬಿಲ್ಲು ಬಾಣ, ಈ ಥರ ಗನ್ಗಳು, ಕಾರ್ಗಳು, ಗಂಡು ಮಕ್ಳಿಗೆ ಇನ್ನೇನು ಅದೇ ಇಷ್ಟ. ನನ್ನ ಮಗಳಿಗೆ ಏನು ಬೇಕಂತ ಕೇಳಿದೆ. ನನ್ನ ಮಗಳು ಇಲ್ಲಿ ಆಟ ಸಾಮಾನು ಏನು ಬೇಡ, ನನಗೆ ಆನ್ಲೈನಲ್ಲಿ ಏನೋ ಒಂದೇನೋ ಕೇಳಿದ್ಲು, ಆ ಪ್ರಾಜೆಕ್ಟ್ ಎಲ್ಲ ಮಾಡೋದಕ್ಕೇನೋ ಬೇಕು ಒಂದು ಕಿಟ್ ಅಂತ, ಅದನ್ನು ತರಿಸ್ಕೊಡು ಸಾಕು ಅಂದ್ಲು. ಸರಿ ಆಯ್ತು ಅಂದ್ಬಿಟ್ಟು ನನ್ನ ಮಗನಿಗೆ ಅಂತ ಒಂದು ಗನ್ನನ್ನು ತಗೊಂಡು ಅಲ್ಲಿಂದ ನಾವು ಹೊರಟ್ವಿ.
ಈಗ ರೂಮಿಗೆ ಬಂದ್ವಿ. ಸರಿ ಕುತ್ಕೊಂಡ ಆಯಿತು, ದರ್ಶನ ಆಯಿತು, ಚೆನ್ನಾಗಿ ದರ್ಶನ ಆಯಿತು. ದೇವ್ರಿಗೆ ಅಭಿಷೇಕ ನಡೀತಾ ಇತ್ತು. ಓ, ಪ್ರಸಾದಕ್ಕೆ ಮಾತ್ರ ಹೋಗೋಕ್ಕಾಗಲಿಲ್ಲ ನಮಗೆ, ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೆ ಬಂದ್ಬಿಟ್ವಿ. ಹೋಟೆಲಲ್ಲಿ ಊಟ ಮಾಡ್ಕೊಂಡು ಈಗ ಬಂದಿದ್ದೀವಿ. ಫುಲ್ಲು ಟಯರ್ಡು ಎಲ್ಲರೂ.
ಎಲ್ಲ ಟೈಮು 1 ಗಂಟೆಗೆ 10 ನಿಮಿಷ.
ಟೈಮ್ ಎಷ್ಟು? 1 ಗಂಟೆಗೆ 10 ನಿಮಿಷ ಇದೆಯಂತೆ. ನಿದ್ದೆ ಮಾಡಬೇಕು ಅನಿಸ್ತೈತೆ ಎಲ್ಲರಿಗೂ, ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಫಸ್ಟು ಎಲ್ಲ ಈಗ ಡ್ರೆಸ್ ಚೇಂಜ್ ಮಾಡೋ ಅರ್ಜೆಂಟಲ್ಲಿದ್ದಾರೆ ಕಾವ್ಯ ಅವರು.
ತೋರ್ಸಕ್ಕಾಗಲ್ಲ ಅಂತನೂ ಹೇಳ್ಬಿಡಿ.
ಬೇಡಪ್ಪ, ಎಲ್ಲ ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ. ಚೆನ್ನಾಗಿತ್ತು, ಚೆನ್ನಾಗಾಯಿತು, ಪರವಾಗಿಲ್ಲ. ಅಷ್ಟು ಜನ ಇದ್ರೂ ಬೇಗ ದರ್ಶನ ಆಯಿತು, ಚೆನ್ನಾಗಿತ್ತು ಒಂಥರ.
ಪರವಾಗಿಲ್ಲ, ಮನುಷ್ಯ ರೂಢಿ ಐತಲ್ಲ ನಮ್ಗೆ.
ಹೆಂಗಿತ್ತು ನಂದಿನಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್?
ನೀವೆಲ್ಲ ಇರಿಟೇಷನ್.
ಹಾಂ, ಅಲ್ಲಿ ಆ ಕಡೆ ಡ್ರೆಸ್ ಚೇಂಜ್ ಮಾಡ್ತಿದ್ದಾರೆ, ಅದಕ್ಕೆ ತೋರ್ಸೋಕ್ಕಾಗಲ್ಲ ಅವ್ರನ್ನ.
ಅಕ್ಕೋ
ಮತ್ತೆ ನಂದಿನಿನ ಕೇಳೋದು ಹೆಂಗೆ ನಾನು?
ಕಾಲಿಗೆ ಮಧ್ಯಕ್ಕೆ ತೋರು.
ಬಾ ನಂದಿನಿ, ಹೇಳು. ಬಾ ದಿವ್ಯಾ, ವಿಡಿಯೋಗೆ ಹೇಳ್ ಬಾ ಏನನ್ಸ್ತು ಅಂತ.
ಎಲ್ಲಿಗೆ?
ನಾನು ಬರ್ತೀನಿ.
ಹಾಂ, ನೀವು ಬರಬೇಡ ಹೋಗು.
ಬಿಚ್ಚಕ್ಕಾಯ್ತು.
<laughs> ನೋಡೋಣ, ಈ ವಿಡಿಯೋ ಆದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇಲ್ಬಾ ಇಲ್ಬಾ ನಾ ಬಿಡಿಸ್ತೀನಿ.
ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲ ಎಷ್ಟಾಗುತ್ತೆ ಅಷ್ಟು ನೋಡ್ತೀನಿ. ಆದಷ್ಟು ವಿಡಿಯೋ ಚಿಕ್ಕದಾಗಿ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದೀನಿ, ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ.
ಇರಿಟೇಷನ್ ಅಂತ
ಎಡಿಟ್ ಮಾಡಬೇಕಾದ್ರೆ ನೋಡಬೇಕು. ಮತ್ತೆ ಸಿಗ್ತೀವಿ.
ಮುರ್ದಾಕ್ಬಿಡೋದಾಗೆ ಹೊಟ್ಟೆ.